ನನ್ನ ಮಾತ್ರ ಕೇಳ್ತೀರ?
ಹೇಳಪ್ಪ, ನಿಂದ ಹೇಳ.
ತಡಿ ತಡಿ ಮಾವ ಹೇಳಿ.
ಯಾಕ ನಿನ್ನೆ ಕ್ಯಾಕಿ ಬರಬರ ಹೊಡೆದಿಲ್ಲ?
ಅಯ್ಯೋ ಯಪ್ಪ, ಸುಮ್ಮನೆ ನಿಂದ್ರ ಯಪ್ಪ. ನಮಗ ಹತ್ತೈತಿ, ನಿನಗ ಹತ್ತೈತಲ್ಲ.
ಮಗ ಬೇರೆ ನಮ್ಮ ಚಿಂತೆ ಐತೈತಿ.
ಯಾಕೆ ಅಂತ? ಹಿಂಗ್ ಮಾಡ್ಬೇಡ, ಹುಡುಗನ್ ಕೆಡ್ಸಿಟ್ಟಿ ನೀನು.
ನಾನು ವಾಚ್ ಕೊಡ್ರಿ, ನಾ ಹೊಕ್ಕಿನಿ.
ಏ ಹೋಗಪ್ಪ, ಹೋಗ.
ಎಲ್ಲಿ ವಾಸ್ತಂದಿ ಹೋನಿ.
ಇಲ್ಲಿ ಏನ್ ಮಾಡಕತ್ತಿದೀವಿ ನಾವು?
ಯಾರಿಗ್ ಬುದ್ಧಿ ಇಲ್ಲ ಏನಾಗತ್ತಿ ನೀನು?
ನಿನಗೆ.
ನನಗೆ ಯಾಕೆ ಬುದ್ಧಿ ಇಲ್ಲ?
ನಿಮ್ಮಪ್ಪ ನಿಮ್ಮವ್ವ ಚಂದ ಬುದ್ಧಿ ಕಲ್ಸಿದ್ರೆ ಹಿಂಗ್ ಇರ್ತಿದ್ಯಾ?
ನನ್ನ ಮಗ ಬುದ್ಧಿ.
ನನಗೆ ಬುದ್ಧಿ ಇತ್ತಂದ್ರೆ ನಿನ್ನಂತ ಇಣ್ಚಿ ಮಾರಿ ತರ್ತಿದ್ದೆ ಅಣ್ಣ ಇಲ್ಲಿ.
ನನಗೆ ಬುದ್ಧಿ ಇಲ್ಲ, ನಿಮಗ್ ಕಟ್ಕನ್ನಲ್ಲ, ಈ ಅಪ್ಪ ತಂದ್ ಕಟ್ಟಿದ.
ತಪ್ಪಾತವ.
ಏನ್ ತಪ್ಪಾತು?
ಏನಾಗಿದೆ?
ನಮ್ಮ ಅಪ್ಪನಿದಾಗ ಏನ್ ಹೇಳಿದ್ರಿ ನೀವು?
ಹಾಂ, ಏನೋ ಹೇಳಿದ್ ನಾನು.
ಏನ್ ಹೇಳಿದ್ರಿ?
ಮರ್ತೀನಿ, ಮರ್ತೀನಿ.
ತಂಗಿ, ನೀ ಎಷ್ಟ್ ಹಾರಿ ಆಡಿದ್ರು ನನ್ನ ಮಗನ ಹೊಸ್ಲ ಬಿಟ್ಟು ಹೊರ ಕಳ್ಸಂಗಿಲ್ಲ.
ಅದೇ ಹೆಂಗ್ ನೀವು ಕಳ್ಸಲ್ಲ, ನಾನು ನೋಡ್ತೀನಿ. ಕರ್ಕೊಂಡ್ ಹೋಗೇ ಹೋಗ್ತೀನಿ ನಾನು.
ನಾನು ನೋಡ್ತೀನಿ. ಹೌದಾ?
ಹೌದು.
ನಾನು ನೋಡ್ತೀನಿ ನೋಡು.
ಅದ್ ಹೆಂಗ್ ನೋಡ್ತೀರಾ ನೋಡಿ.
ಅತ್ತಿದರಾಗ್ಲಿ ಸೊಸೆದರಾಗ್ಲಿ ಇವತ್ತ ಹೋಗ್ತೇನಾ?
ಬರ್ರಿ ಹೋಗೋಣ. ಬರಲ್ಲವಾ?
ಇಲ್ಲ.
ಬಾ.
ಕೈ ಬಿಡು.
ಕೈ ಬಿಡು.
ಯಾಕ್ ಬಿಡ್ಬೇಕು?
ಕೈ ಬಿಟ್ಟು ಬಾ ಅಂತ ಹೇಳ.
ಕೈ ಬಿಡಕ್ ಕೈ ಬಿಡಕ್ ನಾನ್ ಕೈ ಬಿಡಕ್ ಬಂದಿಲ್ಲ.
ಕೈ ಬಿಟ್ಟು ಬಾ ಅಂತ ಹೇಳ. ನಿನ್ ಕಡೆ ಬರ್ತಾನ, ನನ್ ಕಡೆ ಬರ್ತಾನ ನೋಡೋಣ.
ಕೈ ಬಿಡಕಂತ ನಾನ್ ಬಂದಿಲ್ಲ.
ಹೌದಾನ?
ಹೌದು.
ಹಡ್ದ ಅದಕ್ಕ ಕೊಟ್ಟಿನ ನಿನಗ ನಾನು ಕರ್ಕೊಂಡ್ ಹೋಗಾಕ.
ಎಂತಿ ಬಂದ್ಮೇಲೆ ಏನಾಯ್ತು ನಿಮ್ದು?
ಓ ಯವ್ವ, 25 ವರ್ಷ ಬೆಳ್ಸಿನ್ ನಾನು.
ನೀವ್ ಹೆಂಗ್ ಬೆಳೆಸಿದೀರ ಅಂತ ನಾನು ನೋಡ್ದೆ ಬಂದಾಗಿಂದ.
ಒಂದು ಮಾತು ಕೇಳ್ತೀನಿ.
ಏನ್ ಹೇಳ್ತಪ್ಪ ನೀ ಹೊಳ್ಳಿ ಮಳಿ?
ಹ್ಞೂ, ಬ್ಯಾಡ ಬಿಡು.
ನೀವು ಬರ್ತೀರಾ ಬರಲ್ಲ ನೀವು?
ಬರಲ್ಲ.
ಬರಲ್ಲ? ಬರಲ್ಲ ಅಂದ್ರೆ ನನ್ನೇದು ಕಟ್ಕೋಬೇಕಿತ್ತು.
ಅವ್ನು ನಿನ್ನ ಬರೋ ಸಂಬಂಧ ಕಟ್ಕೊಂಡ ನನ್ನ.
ಅವ ಕಟ್ಕೊಂಡಿಲ್ಲ, ನಾವ್ ಗಂಟ್ ಹಾಕಿವಿ.
ಆಹಾ, ಎಂತ ಕಮ್ಮನ್ ಮಗ್ ಗಂಟ್ ಹಾಕಿದ್ರವ. ಏನ್ ಹೇಳಿದ್ರಿ? ನಾಕ್ ಮನಿ ಅಷ್ಟು ಇಷ್ಟು ಅಷ್ಟೈತಿ ಇಷ್ಟೈತಿ ಏನೈತಿ?
ನಿನಗಿಲ್ಲಿ ಏನ್ ಕಡಿಮೆ ಐತಿ?
ಏನ್ ಜಿಪುಣ ಫ್ಯಾಮಿಲಿ ತಂದ್ ಹಾಕಿ ನಮ್ಮ ಅಪ್ಪ.
ಯಾರು?
ಯಾರ್ ಜಿಪುಣ?
ನಿನ್ನ ಮೊಸಳಿ ನಾ ಸಿಕ್ಕಿದ್ದೆ ಆಚೆ ನನಗೆ.
ಹೌದು.
ಬಗಲ ತಂದು ವರ್ಷ ಹೋಗ್ಬಿಡ್ತೀನಿ, ಹೇಳ್ತೀನಿ ನಾ ಮೊದ್ಲೇ ಸುಮ್ನೆ ಏಟು ಅಷ್ಟೇ.
ಹಿಂಡಿದ್ರ ಪಾವುಗಳು ಆಗ್ತಿಲ್ಲ, ಎಷ್ಟು ಹಾರಾಡ್ತಾಳಪ್ಪ ಯಪ್ಪ.
ಹೊರಡ್ಬೇಡ ನೀನ.
ನಾನೇನ್ ಹಾರಾಡ್ತಿಲ್ಲ.
ನನಗ ಹೊರಡ್ತೆ.
ಏಯ್, ನನಗೆ ಎದಕ್ ಕೈ ಮಾಡ್ತೀರಾ?
ನನಗ ಕೈ ಎತ್ತೇನ?
ಮತ್ತೆ ನಾನ್ ಕೈ ಎತ್ತಿಲ್ಲ, ಕೈ ಇಳಿಸಿರಲ್ಲ ನಾನು.
ನೀ ಈಗ ಬಿಡು.
ಒಂದ ಹಾಕ್ತೀನಿ.
ಅಯ್ಯ, ನಿಮಗೆ ಅಷ್ಟ ಕೈ ಇಲ್ಲ, ನನಗೂ ಇದೆ ಕೈ.
ಅಂದ್ರ ನನಗ ಹೊಡಿತೇನ್ ನೀನ?
ಹೊಡಿತೀನಿ ಅಂತ ಹೇಳಿಲ್ಲ ನಾನು.
ಬಿಡು ಬಿಡು ಬಿಡು.
ನೀವ್ ಹೆಂಗಿರ್ತೀರ ನಾನು ಹಂಗಿರ್ತೀನಿ.
ಬಿಡು, ಬಿಡು.
ನೀವು ಮಗಳ ತರ ನೋಡ್ಕೊಂಡ್ ನಾನು ತಾಯಿ ತರ ನೋಡ್ಕೊಂತೀನಿ.
ನೋಡಿ ಹೆಂಗ ನಿಂತಾನವ.
ನೋಡ್ರಿ, ಹೆಂಡತಿ ಹೊಡಿತಾರ ಅನ್ನೋದು ಒಂದ್ ಸ್ವಲ್ಪ ಖಬರಲ್ಲ.
ನೀನ್ ಏ ತಾಯಿ ಹೊಡ್ಸಕ್ ಹಚ್ಚಿ ನಿಂತಿಯಲ್ಲೋ.
ಹೆಂಡತಿ ಹೊಡ್ಯಕತ್ತಾರ ನೋಡ್ಕೊಂಡ್ ನಿಂತ್ಕೊಂಡಿಯಲ್ಲ.
ಕಟ್ಟಿದ್ರ ಚೆನ್ನಾಗ್ ಜೀವನ ಮಾಡ ಜೋಕುಮಾರ.
ತಿನ್ನು.
ಹೇಳ ಹೆಂಡ್ತಿಗೆ ಹಿಂಗ ಬಾಳೆ ಮಾಡ್ಬೇಕ್ ನಮ್ಮ ಮನ್ಯಾಗ ಅಂತ.
ಹೇಳಿ ನಿಮ್ಮ ಅವ್ಗ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನನಗಿಲ್ಲಿ ಇರಕ್ಕಾಗಲ್ಲ, ನಡಿ ಹೋಗೋಣ.
ಇನ್ನೊಮ್ಮೆ ಆ ಮಾತು ಅನ್ಬಾರ್ದು ನೋಡಿ ಜಿಪ್ಪುನ.
ಯಾಕ್ ಅನ್ಬಾರ್ದು?
ನಮ್ಮ ಖರ್ಚಿಕ್ರೆ ಯಾರು ಇಲ್ಲ ಇಲ್ಲಿ.
ಹಾ, ಏನ್ ಖರ್ಚು ಮಾಡ್ತೀರಾ? ಒಂದ್ ಉಳ್ಳಾಗಡ್ಡಿ ಹೆಚ್ಚಕ್ ಬಿಡಂಗಿಲ್ಲ, ಒಂದ್ ಟಮಾಟಿ ಹೆಚ್ಚಕ್ ಆಗಂಗಿಲ್ಲ.
ಎದಕ್ಕೆ ಕೇಳಿ ಬಂದ ನೀರ್ ಬರ್ತಾವ ಬೇಡ ಅಂತೇಳಿ ಉಳ್ಳಾಗಡ್ಡಿ ಹಚ್ಚೋದು.
ಇದು ನಮ್ಮನಿ. ನಮ್ಮ
ಕಣ್ಣ ನೀರ್ ಬರ್ತಾವಂತ ಅಲ್ಲ, ಖರ್ಚು ಜಾಸ್ತಿ ಆಗ್ತೈತಂತ.
ಹೇಳ.
ಏನ್ ನಿಂದೀಗ?
ಈಗ ಏನ್ ಹೇಳಪ್ಪ ನಿಂದು?
ನಿಂದೇನ್ ಹೇಳ?
ನಂದೇನಿಲ್ಲ.
ಇಲ್ಲಿ ಇರ್ತಿ ಇಲ್ಲ?
ಬೇರೆ ಮನೆ ಮಾಡುವನ ಅಂತ ಆಕಿ.
ನೀ ಮಾಡ್ತೀಯ?
ನಾ ಮಾಡಲ್ಲ, ಅಕ್ಕಿ
ಯಾಕ್ ಮಾಡಲ್ಲ?
ಅಕ್ಕಿ ಹೇಳ್ತಾಳ 108, ನೀ ಮಾಡ್ತೇನೆ ಹೇಳ.
ಯಾಕ್ ಮಾಡಲ್ಲ?
ಯಾಕೆ ಮಾಡಂಗಿಲ್ಲ?
ಮನೆ ಅವ ಬೈತಾಳತ್ ಮಾಡಲ್ಲ.
ಅವ್ವ ಬೈತಾಳ, ಈಗ ನಾನು ಹೆಂಡತಿ ಬಯಕತ್ತೀನಲ್ಲ, ನಡಿ.
ಹ್ಞೂ, ಅದು ಕರೆಕ್ಟ್ ಐತಿ.
ಯಾವತ್ ಹೋಗ ಯಪ್ಪ, ಹೋಗ ಕಡೆ.
ನೀ ಕ್ಯಾಕಿ ಹೊಡ್ರಿ, ನಿನ್ ಜೀವನ ಹಿಂಗೆ ತಗೋ.
ಏ ಎಲ್ಲ ಒಟ್ಟ ಅದಕ್ಕೆ ಹೋದ ನೀವು ಹೊಳೆ.
ಹೆಂಡತಿ ಹೇಳಲಿ, ಕಾರ್ಬಾರ್ ಮಾಡ್ತಾನ ಕಾರ್ಬಾರ.
ಬಿಡು ಹೋಲಿ.
ನಿಮ್ಮ ಹೋಗಿ ಹೇಳು.
ಏನ್ ಹೇಳ? ಏನ್ ಹೇಳ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನ್ ಹೇಳ್ತೀನಿ ನನಗೆ?
ನಾ ಮನೆ ಬಿಟ್ಟು ಹೋಕೆ.
ಆ
ಹಿಂಗ್ ಬಾ ದಾರಿಗೆ.
ಬೇರೆ ಮನೆ ಮಾಡ್ತೇವೆ, ಬೇರೆ ಮನೆ ಮಾಡ್ತೇವೆ.
ಬೇರೆ ಮನಿ ಮಾಡ್ತೆ, ಬ್ಯಾರೆ ಮನಿ.
ಮಾಡಾನು ಬಾ.
ನಾ ಇಲ್ಲ, ಇಲ್ಲೇ ಇರ್ತೀನ.
ಹಾ,
ಯಾಕಿರ್ತೀಯ?
ನಮ್ಮ ಅಪ್ಪ ಬೇಕು ನನಗೆ.
ಇದು ನನ್ನ ಮಗ. ಹಾ,
ಮತ್ ನಾನು
ನೀನು ಇರು ಇಲ್ಲೇ, ನಿಂಗೆ ಯಾರು ಬೇಡ.
ನನಗಿರಕ್ಕಾಗಲ್ಲ ಈ ಮನ್ಯಾಗ.
ಇರಕ್ಕಾಗಲ್ಲ ಅವ್ರ ಮನಿಗ್ ಹೋಗ.
ನಾನ್ ಯಾಕೆ ತವ್ರ ಮನೆಗೆ ಹೋಗ್ಲಿ? ತವ್ರ ಮನೆಗೆ ಹೋಗಕಂತಾನ ನಾನು ಇಲ್ಲಿ ಬಂದಿರದ.
ಹೌದಾ?
ಹಾ, ನೀವು ಮದುವೆ ಆದ್ಮೇಲೆ ತವ್ರ ಮನೆಗೆ ಹೋಗಿರಾ?
ಮಗನ್ ಕರ್ಕೊಂಡು ಹೋಗಕ್ ಬಂದೇನ?
ನಿನಗತ್ಲೆ ಮಾಡಿಲ್ಲ.
ನನ್ನ ಗಂಡ ಚಲೋ ಇದ್ದ, ನಾ ಗಂಡನ ಕಟ್ಕೊಂಡು ಬಾಳೆ ಮಾಡೀನಿ.
ಹಂಗಾರ ನಿಮ್ ಮಗ ಚೊಲ ಇಲ್ಲ, ನಿಮ್ ಮಗ ಚೊಲ ಇಲ್ಲ ಹಂಗಾರ.
ನನ್ನ ಮಗ ಚಲೋ ಅದ, ನೀ ಚಲೋ ಇಲ್ಲ.
ಮತ್ ನೀವ ಅಂದ್ರಲ್ಲ ನನ್ ಮಗ ನನ್ ಗಂಡ ಚೆನ್ನಾಗದಾನ ಅಂತ.
ಹ್ಞೂ
ನಂದ್ BP ಹಬ್ಬಸ್ಬೇಡ ಇನ್ನ ಹೇಳ್ತೀನಿ.
ನನಗೂ ಏರ್ತೈತಿ.
ಹೌದಾ?
ಹೌದು.
ಹ್ಞೂ ಆಕಿದು ಕರೆಕ್ಟ್ ಐತಿ.
ಏಯ್, ಕರೆಕ್ಟ್ ಐತೆ ಸುಂಕುರ.
ಏನಪ್ಪ ನಿಂದೇನ್ ಹೇಳು.
ನಂದೇನೆ
ಹೇಳ್ರಿ, ಈಗ ನನ್ ಗಂಡನ್ ಕರ್ಕೊಂಡ್ ಹೋಗ ಬೇಡ ಬ್ಯಾರೆ?
ಹ್ಞೂ ಕರೆಕ್ಟ್ ಐತಿ.
ನಿಮ್ಮ ಅಪ್ಪಗೆ ಹೇಳ್ಯಾರ ಹೇಳ.
ಅವ್ರಿಗೆ ಏನ್ ಹೇಳೋದು?
ಏ
ನಾನು ಮುತ್ತಂಗ ತಲೆ ಬಿಡ್ಸ್ಕೊಂಡ್ಬಿಡ್ತೀನಿ ಹೇಳ್ತೀನಿ ನೋಡಣ್ಣ, ಸಾಕಾಗ್ಯದ ಕಿರ್ಕಿರಿ ನಿಮ್ದು.
ದೇವ್ರ ಬೋಳ್ಸ ನಿಮ್ಮ ಮುತ್ತೆ ತಲಿ, ನೀ ಏನ್ ಬೋಳ್ಸ್ಕೋತಿ?
ಹೋಗ್ಬೇಡ,
ನಾನಿರಲ್ಲ, ನಾನು ಹೋಗ್ತೀನಿ.
ಹೋಗ್ಬೇಡ ಅಂತ ಬಿಡು.
ಇಲ್ಲ ಬಿಡ, ಇಲ್ಲ ಹೊರಸ್ತೀನಿ ಬಿಡ, ನಾನು ಬಿಡ ಇಲ್ಲಿ ಕೈ ತಗೋ, ಹೊತ್ಕೋ, ನಡಿ ನಡಿ.
ಬಿಡು ಬಿಡು,
ಅಂಜಿಕೆ ಹೇಳ್ತಾಳ, ಅಂಜಿಕೆ ನಡಿ.
ಓ ಅದು ಅಲ್ಲ ಅಲ್ಲ ಅಲ್ಲ,
ಹೋಗಿ ನಾವು
ಹೋಗು.
ನನ್ನ ಮಾತ್ರ ಕೇಳ್ರಿ,
ಹೋಗ್
ಬೇಕಂತ ನಮ್ಮ ಮನೆಯಿಂದ ಹೊರಗೆ ಹಾಕ್ತಿದ್ದೀರಲ್ಲ, ನನ್ ಗಂಡನ್ ಬಿಟ್ಟು ನಾನು ಒಬ್ಬಕಿನ ಕಳಿಸ್ತಿದ್ದೀರಾ?
ಹಾಕಾಕತ್ತೀನಿ.
ನನ್ನ ಮಾತು ಕೇಳು.
ನಡಿ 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 ನಡಿ.
ಅಲ್ಲ ಅಲ್ಲ ಅಲ್ಲ,
ಬರಲ್ಲ ನೀವು?
ಇಲ್ಲ ಇಲ್ಲ, ಬರಂಗಿಲ್ಲವ ನಮ್ಮ ಮಗ ಬರಲ್ಲ. ನೀವು ಒಬ್ಬಾಕಿ ಹೋಗು, ಬರಲ್ಲ ಹೋಗು.
ಬರಂಗಿಲ್ಲ ನೀವು?
ಬರಂಗಿಲ್ಲ ಹೋಗ್.
ಬರಂಗಿಲ್ಲ? ಆಯ್ತು.
ಏ ಹೋಗ್ಲಿ ಬಿಡ ಯಪ್ಪ, ಹೋಗ್ಲಿ.
ಹೋಲ್ ಬಿಡ ಅಲ್ಲೇ.
ಮುತ್ತೆ ನಾ ಕೆಕ್ಕೆ ನೋಡಿ ಮುತ್ತೆ.
ನಾ ಏನು ಕ್ಯಾಕಿ ಹೊಡಿತಿ? ನೀ ಚಂದ ಕ್ಯಾಕಿ ಹೊಡ್ರಿ, ಅಕ್ಕಿ ಯಾಕೆ ಬೇರೆ ಕಡೆ?
ಹೋಗ್ಬಿಡ ಹೊಂಟ
ಏನೈತಿ, ಒಂದು ತಾಸು ಆತು ನೋಡಾಕತ್ತೀನಿ, ಎಲ್ಲರೂ ಸುಮ್ಮ ಕುಂತ್ರಿಲ್ಲ ನೀವು, ಏನು ಮಾತಾಡ್ರಿ?
ಅಲ್ಲೋ ಅಮ್ಮ, ನನ್ನ ಮಗನ ಸಂಸಾರ ಹೆಂಗಾಯ್ತು ನೋಡು.
ಯಪ್ಪ ಸುಮ್ಮಿರ.
ಹೇಳ, ನಮ್ಮ ಸಂಸಾರ ಏನಾಗಕತ್ತೈತಿ ಇಲ್ಲಿ, ಏನೈತಿ ನಿನಗೆ ಹತ್ತೈತಿ.
ನಮಗ್ ಹತ್ತೈತಿ, ನಿನಗ್ ಹತ್ತೈತಿ.
ಅಲ್ಲಿ
ಮುದುಕಾದಿ ಬರೀ ಕ್ಯಾಕಿ ಹೊಡೆದ್ರಾಗ ಜೀವನ ಕಳದಿ.
ಏನು ಮಾತಾಡೋದು ನೋಡಪ್ಪ ನಾನಂತ.
ಅಲ್ಲಲ್ಲ ಮಾಮ, ಏನಾರ ಮಾಡಿ ನನ್ನ ಮಗನ ಸ್ವಲ್ಪ ಸುದ್ದಿ ಮಾಡು.
ನೀವು ಏನು ಮಾತಾಡ್ತೀರಿ ಮಾತಾಡ್ರಿ, ದೊಡ್ಡವಂಗೆ ಬೆಲೆನೇ ಇಲ್ಲ ಅಂದ್ರೆ ಏನು ಹೇಳೋದು? ಏನು ಸುದ್ದಿ ಮಾಡ್ತೀಯ? ಆ ಹುಡುಗಿ ಚಲೋ ಐತಿ, ಆಸ್ತಿ ಗೀಸ್ತಿ ಚಲೋ ಐತಿ, ನಿಮ್ಗೆ ಸಿಗ್ತೈತದು. ಈಕಿಗೆ ಒಂದು ಸ್ವಲ್ಪ ಎದ್ದು ಅಡುಗೆ ಮಾಡಕ್ಕೆ ಏನಾಕೈತಿ ದಾಡಿಕಿಗೆ?
ನನ್ನ ಹೆಂಡತಿಗೆ ಬೇಕಂದ್ರೆ ನನಗೆ ಹೇಳಿ, ನಾ ಮಾಡಿ ಹಾಕ್ತೀನಿ.
ಹಾಂ, ಮತ್ತು ನೀ ಯಾರು ಮಾಡ್ಬೇಕಾ ಬೇಡ?
ಹಾಂ, ಸೊಸಿ ಬಂದಾಳತ್ತೆ, 2 ದಿವ್ಸ ನಾವು ಖಾಲಿ ಅದೇವಿ.
ಹಾಂ, ಈಗೇನು ರಂಬಿಸಿ ಅವ್ರ ಆಸ್ತಿ ಎಲ್ಲ ನಮ್ಮ ಹೆಸ್ರಿಗೆ ಬರುತ್ತಾನ, ಸುಮ್ಮ ಇರ್ಬೇಕು. ಒಮ್ಮೆ ನಮಗೆ ಹಾಡು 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 ಮಾಡ್ಯಾರ ಏನು ಮದುವೆಗೆ ಏನು ವರ್ಷ ಗಂಟ್ಲೆಗೈತೆ ಎಲ್ಲ ಬಿಡೋದು ಬಿಡ್ತೀರಿ, ಹೋಗೋದು ಹೋಗ್ತೈತಿ. ಈಗ ನೋಡ, ಆ ಹುಡುಗನ ಸಪ್ಪು ಮುಖ ನೋಡಕ್ಕೆ ನನಗೆ ಆಗಬಾರ್ದು.
ಕರೆ ಅಲ್ಲಿ ನೀನು ಭಾಳ ಅವಸರ ಮಾಡಿದಿ.
ಆಕೆ ಹೋಗ್ಯಾಳ 8 ದಿನ ಆಯ್ತು.
ಹ್ಞೂ ನನಗೆ ಗೊತ್ತೈತಿ, 2 ದಿವಸ ಆತ ಹೋಗಿ ಆಕಿ ಕಳಿಸಿರಲ್ಲಪ್ಪ ಎಲ್ಲರೂ ಕೂಡಿ ಉಳ್ಬಂಟ್ರೆ ಎಲ್ಲರೂ ಸೇರಿದ್ರಲ್ಲ, ಹರ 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 ಮಾಡಿದ್ರಿ.
ನಂಗೆ ಬೇಕಾಗಿ ಕರ್ಕೊಂಬರ್ರಿ
ಯಾರು ಕರ್ಕೊಂಬರ್ಬೇಕು?
ನೀವು ಹೋರಿ.
ನಮಗೇನ್ ಹರ್ಕತ್ತಾಗಿಲ್ಲ ಕರ್ಕೊಂಬರಕ.
ಬೇಕಾದ್ರೆ ಹೋ ನೀನ ಕರ್ಕೊಂಬಾ.
ಇಕ್ಕಿದಂತರೂ ಸಿಟ್ಟು ಮೂಗಿನ ತುದಿ ಮೇಲೆ ಇರುತ್ತೆ ಈಕಿಗೆ.
ಹೌದು.
ಆಕಿನೂ ಒಲ್ಲೆ ಅಂತಾಳೆ, ಇವು ಒಲ್ಲೆ ಅಂತಾನ. ಈ ನಾ ಹೋದ್ರೆ ನಾನು ಓಡ್ಸಾ ಹೊಡಿತಾಳೆ.
ಕರ್ಕೊಂಬರ್ರಿ ನೀವೇ ಹೋಗಿ.
ಯಾರು ಹೋಗ್ಬೇಕು?
ನೀವೇ ಕಳ್ಸಿರಿಲ್ಲ.
ನಮಗೇನ್ ಹರ್ಕತ್ತಾಗಿಲ್ಲ, ನೀ ಹೋಗಿ ಕರ್ಕೊಂಬ ಬೇಕಾದ್ರ.
ನಾನು ಹೆಂಡ್ತಿನೂ ಹೋಗಲ್ಲ, ನಾನು ಹೋಗಲ್ಲ ನೋಡು. ನಿನಗೆ ಬೇಕಾಗಿರಲಿಲ್ಲ ನಿನ್ನ ಹೆಂಡ್ತಿ, ಹೋಗಿ ಕರ್ಕೊಂಬ ಹೋಗು.
ಮದ್ವೆ ಮಾಡ ಮತ್ತೆ ಎಲ್ಲಾರು ಮಾಡಿದಿಲ್ಲ ಸೇರಿ.
ಗಾ ನಿಮ್ಮ ಮುತ್ತೆ ಮಾಡಿ ನೋಡು ಮದ್ವಿ.
ಮದ್ವೆ ಮಾಡ ಒಯ್ದು ಒಟ್ಟು ನೀವೇ ಕರ್ಕೊಂಡೋಗಿ ಮದ್ವೆ ಮಾಡಿದ್ರಿ, ಈಗ ಕರ್ಕೊಂಬರಕ್ಕೆ ಹಿಂಗೆ ಮಾಡ್ತೀರನು?
ತಪ್ಪಾಗೈತ್ರಿಪ್ಪ, ಹೊಡ್ರಿ ನಮ್ಮನ್ನ. ಅಲ್ಲೋ ಒಂದು 5 ನಿಮಿಷ ಸುಮ್ಮಿದ್ ಬಿಟ್ರ ಆ ಹೆಣ್ಮಗಳು ಎಲ್ಲ ಹಾಕಿದ ಕೆಲಸ.
ನೀನು ಹೊಡೆದ್ರೆ ಬರ್ತಾಳ ನಾನು ಹೆಂಡ್ತಿ.
ಹಾ, ಇದು ಸುಮ್ಮನೆ
ಹಾಂ, ಆಕೆ ಯಾಕೆ ಬರ್ತಾಳೆ?
ಮತ್ತೆ
ನಾನು ನೋಡ್ರಿ, ನಾನು ಹೆಣ್ತಿನ ಬರೋದಿಲ್ಲ, ಮತ್ತೆ ಯಾರು ಬರ್ತಾರೆ?
ಹೋಗು, ನೀನೇ ಹೋಗಿ ಕರ್ಕೊಂಬ ನಿನ್ನ ಹೆಂಡ್ತಿನ. ಕಳ್ಸು, ನಿಮ್ಮ ಅಪ್ಪನ ಊರಿಗೆ ಕಳ್ಸು,
ಹೋಗವಲ್ದದ ಹಚ್ಚ ಅಂದ್ರ ನಾಯಿ ಹೋಗ್ತೈತಿ, ಇದಕ್ಕೇನು ಬರಬಾರ್ದು ಬಂದೈತೇನೆ ಯಾರಿಗೂ.
ನೀ ನಾ ಎಲ್ಲ ಹಂದಿ ಅಂದ್ರೂ ಸಹಿತ ನಾವು ಮರಿ ಬಿಟ್ಟು ಹೋಗುದಿಲ್ಲ. ನನ್ನ ಮೊಮ್ಮಗನ ಜೀವನ ಸುದ್ದ ಆಗುತ್ತಲ್ಲ, ಹೋಗುದಿಲ್ಲ ನಾನು ಅಲ್ಲಿ.
ನಾ
ಅದ ಚಿಂತೆ ಮರಗಿ ಸಾಯಿಲ್ಲ ಅಲ್ಲಿ.
ಹೌದಪ್ಪ, ನೀ ಸಾಯ್ತಿ ಅಯ್ಯಪ್ಪ.
ನೋಡು ಹೆಂಗದ ನನ್ನ ಮಗ.
ಕರ್ಕೊಂಡು ಹೋಗು.
ಅಳಬೇಡ ಅಳಬೇಡ, ನೀ ಹತ್ರ ನನ್ನ ಕಣ್ಣಾಗ
ಕೊಡದ್ರ ಇಡೀ ಊರಿಗೆ ಊಟ ಹಾಕ್ತಿ, ನೀ ಸಾಯ್ತಿ ಅಂತ.
ನಾ ಇಬ್ರು ಹಂಗದೀವಿ ಬೆಳೆ.
ಎದಕ್ ಕಳ್ತಿ, ಎದಕ್ ಕಳ್ತಿ ಹೆಂಗಸ್ರಿಗತ್ಲೆ?
ಅವ್ನ್ಗೆ ಯಾಕೆ ಹೊಡಿತಿ? ಹೊಡಿಬೇಡ.
ಆಕಿ ಕೈಯ ಮುಂದದ ನೋಡು.
ಹೋಗು ಕರ್ಕೊಂಬರಕ್ ಹೋಗು.
ಏಯ್
ನಾವು ಕಿರಣ ಕರ್ಕೊಂಬರ್ತೀನಿ.
ಬಾ, ಇದು ಇದು ಗಂಡ ಮಾತಂದ್ರೆ.
ಹೋಗು.
ಹೋಗ್ಲೆ ಹೋಗ್ಲೆ ತಮ್ಮ, ಇಲ್ಲಿ ನೋಡಿಲಿ ಎತ್ತಾಕೊಂಡ್ ಬಂದ್ಬಿಡಕಿನ್ನ.
10 ರೂಪಾಯಿ ಕೊಡ್ರ ಅವಂಗ ಹೋಗ್ತಾನಂತ ಹೆಂಡತಿನ ಕರ್ಕೊಂಬರಕ.
10 ರೂಪಾಯಿ ಯಾರಿಗೆ ಸರತ್ತ? 100 ರೂಪಾಯಿ ಕೊಡ್ರಿ, ಖರ್ಚು ರೊಕ್ಕ ಮಾಡವ್ನು.
ಯಪ್ಪ ನೀ ಸುಮ್ಮಿರು, ಕಲ್ಲು ತೊಗೊಂಡು ತಲೆನ ಹೊಡಿತೀನಿ ನಿಂದ.
ಎಷ್ಟು ಕೊಳ್ಳಿ?
20 ರೂಪಾಯಿ ಕೊಡ್ರಿ, ಹೋಗಾಕ 10 ಬರಾಕ್ 10, ಹೋಗಿ ಬರ್ತಾನ.
ಈಗ ಹೋಗು.
ಬಾ ಮತ್ತೆ ಹೋಗ್ಬರ್ತೀನಿ ಗುರು.
ಯಾರು ನಾನು ಹೋಗು, ನನಗೆ ಕುಡ್ಸಾಕ ಬರುತ್ತೆ, ಮತ್ತೆ ಹೋಗಿ ಕರ್ಕೊಂಬರೋದು ಒಂದು ಕಾಲ ಬರ ಹೊಡೆದಾರ ನಾನು ಹೋಗೋ ಮಾರ. ಅದ್ರ 20 ರೂಪಾಯಿ ನಿಮ್ಮ ಅಪ್ಪ ಕೊಟ್ರೆ ನಾ 20 ರೂಪಾಯಿ ನಿನಗೆ ಒಬ್ಬಂಗ ಸಾಲೋದಿಲ್ಲ. ಮತ್ತೆ ಎಲ್ಲಿ ನಾ ಹೋಗ್ಲಿ
ನಾ ಹೋಲೆ.
ಹಾಂ ಹೋಗು
ನಡೀಲಿ. ಈಗ ಇವನ್ನ ಹಾಕೊಡಕ್ಕೆ
ಏ ಯಪ್ಪ ಆ ಕೊಡೋಗ್ತಾನ ಸುಮ್ಕರೆ.
ಹೋಗು.
ಡ್ರೆಸ್ ಚಲೋ ಹಾಕು.
ಡ್ರೆಸ್ ಅದ ಚಲೋ ಹಾಕೊಂಡು ಹೋಗ್ತೀನಿ.
ನೀವು ಆ ಮನೆ ಹಾಕೊಂಬಂದಿದ್ದಲ್ಲ, ಮದುವೆ ಹಾಕೊಂಡಿದ್ದು ನೋಡು,
ಹ್ಞೂ ಸರಿ,
ಹಿಂಗೆ ಹೋಗಿ ಬಾರ್ ಒಲೆ ಕರ್ಕೊಂಬ ಹೋಗಿ.
ಸುರಪುರಿ.
ಹಿಂಗೆ ಮತ್ತೆ ಯಾಕೆ ಡ್ರೆಸ್ ಹಾಕೋತಿ?
ನಾಲ್ಕು ಮಂದಿ ನೋಡ್ತಿರ್ತಾರೆ ಸರಿ.
ಸಾಕ್ ಮಾಡಿದ್ದೆ ಅಯ್ಯವ್ವ ನನಗರ ಕಡೆ ಹೋಬಾ.
ಅದು ಮದುವೆ ದಿವಸ ಹಾಕೊಂಡಿದ್ದಲ್ಲ ಸುರಪುರಿ.
ಬಾತೈತಿ.
ಬರ್ರಿ ಎಳೆದಾರ, ಬರ್ರಿ ಬರ್ರಿ ಎಳೆದಾರ, ಬರ್ರಿ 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 ಬರ್ರಿ.
ಆರಾಮದಿರಲ್ರಿ?
ಹ್ಞೂ, ಆರಾಮ ಆರಾಮ, ಏರ್ರಿ ಏರ್ರಿ. ಯಾಕ ಬಿಸಿಲು ಮಾಡಿದ್ರಿ ಅಲ್ಪ, ಒಂದು ತುಟ್ಲೆ ಬರ್ಬೇಕಿಲ್ಲಪ್ಪ.
ಹೌದ್ರಿ, ಮನ್ಯಾಗ ಕಳ್ಸಿದ್ರ.
ಮತ್ತೆ ಯಾರ್ಯಾರು ಬಂದಿರಪ್ಪ?
ಒಬ್ಬನೇ ಬಂದೀನಿ ರೀ.
ಒಬ್ಬನೇ ಬಂದಿಪ್ಪ?
ಹ್ಞೂ ರೀ,
ಯಾಕೆ ಮತ್ತೆ ಯಾರು ಬರಲಿಲ್ಲ?
ಮನ್ಯಾಗ ಬರ್ಲಿಲ್ಲ ರೀ ಯಾರು.
ಹ್ಞೂ,
ಅದೇ ನಾನು ಹೆಂಡ್ತಿ ಜಗಳ ಆಡ್ಕೊಂಡ್ ಬಂದ್ಬಿಟ್ಟಾಳ್ರಿ, ಆಕಿನ ಕಳ್ಸ್ರಿ ಹೋಗ್ತು.
ಅಲ್ಲ, ಎದ್ರ ಸಂಬಂಧಪ್ಪ? ನಿಮ್ಮ ಅವ್ವರೇನ ಏನೋ ನುಗ್ಸಾಡಿದ್ರತ್ತ ಹುಡುಗಿಗೆ. ನಾ ನಿಮಗೆ ಮೊದಲೇ ಹೇಳಿದ್ನಿಲ್ಲಪ್ಪ, ಅಪರೂಪವಾಗಿ ಬೆಳೆಸಿವಪ್ಪ ಒಂದೇ ಮಗಳು ಅಂತ ಕೇರಿ ಹೇಳೀವಿ.
ಅದು ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಕಟ್ ಮಾಡಿದ್ರಲ್ರಿ, ಹಂಗಾಗಿ ಮನ್ಯಾಗ ನಮ್ಮ
ಅಲ್ಲ, ನೀ ಯಾರ ಹೇಳ್ಬೇಕಿಲ್ಪ ನಿಮ್ಮ ಅವ್ವರಿಗೆ? ಆ ಮೊದಲೇ ಒಂಥರ ಐತಿ ಹುಡುಗಿ, ಹೊಡಿಬೇಡ ಅಂತ ಹೇಳ್ಬೇಕಿಲ್ಲ. ನಮ್ಮ ಹುಡುಗಿ ನನಗೆ ಎಂದೂ ಸುಳ್ಳು ಹೇಳಂಗಿಲ್ಲ.
ಅಲ್ರಿ, ಹೊಡೆದಿಲ್ಲ ರೀ, ಅದು ನುಗ್ಸಾಡ್ರಿ. ಹಂಗಾಗಿ ಕಳಿಸ್ರಿ. ಎಲ್ಲದಾಳ್ರಿ?
ಈಗ ಕರಾಟಿ ಕಲೀಲಕ್ಕೆ ಹೋಗ್ಯಾಳಪ್ಪ ಆಕಿ.
ಯಾಕ್ರಿ?
ಮತ್ತು ನಾಳೆ ನಿಮ್ಮವ್ವ ಏನಾರ ಮಾಡಿಲ್ಲ ಅಂತ ಹೊಡ್ಯಾಕ ಬೇಕಲ್ಲ, ಅದಕ್ಕೆ ಕರಾಟಿ ಕಲಿಯಕ್ಕೆ ಕಳ್ಸೀವಿ.
ಈಗ ಎಲ್ಲದಾಳ್ರಿ ಆಕಿ?
ಇಲ್ಲೇ ಕರಾಟಿ ಇದು ಅದಪ್ಪ ಸ್ಕೂಲ.
ಹಾಂ ರೀ.
ಇಲ್ಲೇ ಮುಂದೊಂದು ಸ್ವಲ್ಪ ಹೋಗೋಣ, ಹಿಂಗೆ ಎಡಕ್ಕೆ ಹೊಳ್ಬೇಕು.
ಹಾಂ ರೀ.
ಇಲ್ಲೇ ಬರ್ತದೆ ಅದು.
ಅಲ್ಲಿ ಕರೆಕ್ಟ್ ಕಲಿಯಕ್ಕೆ ಹೋಗ್ಯಾಳನ್ರಿ?
ಹಾಂ, ಕರಾಟಿ ಕಲಿಯಕ್ಕೆ ಹೋಗ್ಯಾಳ.
ಕರ್ಕೊಂಬರಲ್ರಿ ನಾ?
ನೀ ಯಾಕೆ ಕರ್ಕೊಂಬರ್ತಿ? ಬರ್ತಾಳೆ, ಬರೋ ಟೈಮ್ ಆಗೈತಿ.
ನಾನೇ ಕರ್ಕೊಂಬರ್ತೀನಿ ತಡ್ರಿ, ಸ್ವಲ್ಪ ಬಂದೆ ತಡ್ರಿ.
2 ಗಂಟೆಗೆ ಬರ್ತಾಳ. ಬರ್ತಾಳ.
ಇಲ್ರಿ.
ಇಲ್ಯಾಕೆ ಬಂದಿ?
ನಾನೇನು ನೋಡಕ್ಕೆ ಬಂದೆ, ಹೊಳ್ಳಿ ಊರಿಗೆ ಹೋಗುಂಬಾ.
ಬರಲ್ಲ ಅಂತ ಹೇಳಿಲ್ಲ ನಾನು. ನೀನ್ ಬ್ಯಾರೆ ಮನೆ ಮಾಡಂತ ಮೊನ್ನೆನೇ ಹೇಳಿದೀನಿ ಅವತ್ತ ಮನೆ ಬಿಟ್ಟು ಬರುವಾಗ.
ನಿಮ್ಮ ಮನೆಗೆ ಹೋಗುಂಬಾ, ನಿಮ್ಮ ಮನೆಗೆ.
ಸರಿಗೆ ಬರ್ತೀನಿ.
ಹೇಳ್ಬೋಗು. ನಾನು ಕರೆಕ್ಟ್ ಕಲಿತೀನಿ.
ಈಗ ತಗೋ ತಂಗಿ, ಜ್ಯೂಸ್ ಕುಡಿಯಮ್ಮ.
ಎದ್ರದ್ರಿ ಜ್ಯೂಸ್ ಇದೆ?
ಜ್ಯೂಸ್ ನೋಡಪ್ಪ, ಇದು ಗೋಡಂಬಿ, ಆ ನಂತರ ಮನೋಕ, ಕ್ಯಾರ್ ಬೀಜ, ಆ ನಂತರ ಪ್ಯೂವರ್ ಹಾಲು ಹಾಕಿ ಕರಾಟಿ ಕಲಿಬೇಕಾಯ್ತಪ್ಪ ಅಂತಂದ್ರೆ ಇದ್ರಿಗೆ ಬಂದವ್ರಿಗೆ ಗುದ್ದಾಕ್ ಬೇಕಲ್ಲ. ಹಾಂ, ಅದಕ್ಕೆ ತಯಾರು ಮಾಡ್ಲಾಕ ಇದನ್ನ ಮಾಡಾಕತ್ತೀವಿ ನಾವು.
ಹಾಂ, ತಯಾರು ಮಾಡಾಕತ್ತೀರೇನ್ರಿ ಮಗಳನ್ನ?
ಹಾಂ ಹಾಂ
ಹಾ, ನಿಮ್ಮಂಗೆ ಜಿಪುಣ್ತನ ಇಲ್ಲ.
ನೋಡು ದೋಸ್ತ, ಆಗಿದ್ದು ಆಗ್ಯದ. ಈಗ ನಿಮ್ಮ ಮಗಳನ್ನ ಮಮ್ಮರ ಆಗಿದ್ದು ಆಗ್ಯದ್ರಿ, ಮಗಳನ್ನ ಕಳಿಸ್ಬಿಡ್ರಿ ನಮ್ಮ ಮನೆಗೆ.
ದೋಸ್ತ.
ನಾನ್ ಬರಂಗಿಲ್ಲ. ನಿಮ್ಮ ಅವ್ವ ಹೊಡೆದಾಳಿಲ್ಲ, ಆಕೆ ಬರ್ಲಿ ಕರಿಯಾಕ ಅಂದ್ರ ಬರ್ತೀನಿ.
ಇಲ್ಲಿಕಂದ್ರೆ ಬರಂಗಿಲ್ಲ.
ಬರಂಗಿಲ್ಲ ಪಾ. ಆತ ಮನಿ ಬ್ಯಾರೆ ಮಾಡ್ಬೇಕು.
ಹಾಂ
ಹಂಗಂದ್ರ ನಾ ಹೊಕ್ಕೇನೆ.
ಹೌದು, ಅದನ್ನೇ ಮಾತಾಡೋದೈತಿ ನಾವು.
ಅವ್ರ ಮನೇಲಿ ಹಿಂಸ ಐತಪ್ಪ.
ನೋಡಪ್ಪ,
ನಮಗೊಂದು ಸ್ವಲ್ಪ ಜ್ಯೂಸ್ ತೊಗೊಂಬರಲ್ಲ, ಅದು
ಜ್ಯೂಸ್ ಎಲ್ಲರಿಗೆ ಕುಡಿಯಾಕ ಕೊಡೋದು ಇರಂಗಿಲ್ಲಪ್ಪ, ಅದು ಕರಾಟೆಯವ್ರಿಗೆ ಅಷ್ಟೇ.
ಅಂದಕ್ಕೆ ಬರ್ತದ್ರಿ.
ನಿಮಗೇನು ಬರ್ತೈತ್ರಿ ಕರಾಟೆ ಸ್ಕೂಲ್?
ಯಾರು?
ನನಗೆ ಬರ್ತಾರೆ ಕರಾಟಿ ಮನಿಗೆ ಬಂದು ಹಳೆಯಾಗಿ ನಮ್ಮನಿಗೆ ಕಳ್ಸಾತ್ರಿ ಇಲ್ಲಿ ನೀವು? ಆಯ್ತು ತೋರಿ ನೀವು.
ಏ ದೇವರು, ಹಳೆ ದೇವರು, ಊಟ ಮಾಡಿ ಹೋಗಕತ್ತಿ ಬಾರು. ಓಯಪ್ಪ, ಹಂಗೆ ಹೋಗ್ಬೇಡ, ಕುಂಡ್ರು. ಆಯ್ತು, ಅನ್ನ ಮಾಡಾಕತ್ತಾರ, ಉಂಡ್ಕೆರೆ ಹೋಗಕತ್ತಿ ಕುಂಡ್ರು.
ಆಯ್ತು ಆಯ್ತು, ಊಟ ಮಾಡೋಕೆ ನೋಡ್ರಿ.
ಏನು ಬಿಗ್ರ, ಏನು ಹಿಡಿಸಿರಿ?
ಏನಿಲ್ಲ ನೋಡ್ರಿ, ಆರಾಮದಿರಲ್ರಿ?
ಆರಾಮ.
ಕುಬುಸಲೇ ಹೊಲ್ಸಿರ್ ನೋಡು ಪ್ಯಾಂಟ್.
ಜಂಪರ್ ಪೀಸ್ಲೆ ನೀವು ಭಾರಿ ಬಿಡು ಹತ್ತೀನಿ.
ನಮ್ಮ ಅವರ್ ಹೊಲ್ಸ್ಯಾರ್ರಿ.
ಹೌದ್ರಿ, ನಮಗೆ ಬರ್ತಾವ್ರಿ.
ಹ್ಞೂ,
ಹ್ಞೂ ಬರ್ತಾವ, ಯಾರು ಬೇಕಾದ ಹಾಕೋಬೋದು.
ನನಗೆ ಇದು ಒಂದ್ರೊಳಗೆ ಎರಡು ಪ್ಯಾಂಟ್ ಹಾಕೋ ನನಗೆ.
ನನಗೆ ಅಂಗಿ ಪ್ಯಾಂಟ್ ಎರಡು ಹಾಕೋ ಒಂದ್ರೊಳಗೆ.
ಒಂದು ಪ್ಯಾಟ್ನ ಇಬ್ರು ಬರ್ತೀರಿ ನೀವು.
ನಾ ಹೊಕ್ಕಿನ ನೋಡೋಣ್ರಿ.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ, ಹೋಗಲ್ಲ.
ಒಂದೇ ಜೋಡದ ಏನು ಅದಾವ ಮತ್ತೆ?
ಅದಾವ ಅದಾವ್ರಿ ಮನ್ಯಾಗ ಇನ್ನೊಂದು ಎರಡು ಜೋಡದಾವು.
ಅಂತ ಲಗ್ನ ಎಲ್ಲಿ ನೋಡಿಲ್ಲ ನಾ ಜೀವನದಾಗ ಲಗ್ನ.
ಮತ್ತೇನ್ರಿ ಈ ಕಡೆ ಬಂದ್ರಿ?
ಮನೆಗೆ ಇದು ಜಗಳ ಮಾಡಿ ಬಂದ್ಬಿಟ್ಟು ಆಡ್ರಿ, ಕರ್ಕೊಂಡೋಗಿ ಬಂದಿದ್ದೇವ್ರಿ.
ಹೌದಾ?
ಜಗಳ ಮಾಡ ಯಾರು ಹೇಳ್ತೇವೆ ಬುದ್ಧಿ ಹೇಳ್ತೇವೆ.
ಹೇಳ್ರಿ ಹೇಳ್ರಿ.
ಹೇಳ್ತ
ಮೊದಲು ಎಣ್ಣೆಗೆ ನೀವು ಕುಡಿತೀರನ?
ಯಾ ಎಣ್ಣೆ ರೀ? ಮೊನ್ನೆ ನಮ್ಮ ಓಣೆ ಎಣ್ಣೆ ಕೂಡ ಸತ್ತಲ್ರಿ ಬೇಕು.
ಆ ಎಣ್ಣೆ ಅಲ್ಲ ಯಪ್ಪ.
ಇನ್ನ ಹಿಂದೆ ಇದೆಯಾ ನೀ?
ಹ್ಞೂ,
ಕೊಬ್ಬರಿ ಎಣ್ಣೆ ರೀ?
ಕೊಬ್ಬರಿ ಎಣ್ಣೆ ಎಲ್ಲ ಚಿಮಣಿ ಎಣ್ಣೆ, ಚಿಮಣಿ ಎಣ್ಣೆ ಕಂಬ ಓ ಮರೆ.
ಕೊಬ್ಬರಿ ಅಲ್ಲ, ಗಾಸ್ಲಟ್ ಎಣ್ಣೆ. ಕಂಬ ಕಂಬ
ಯಾವ್ದು ಲೈಟ್ ಕಂಬ್ರೆ?
ಲೈಟ್ ಕಂಬಕ್ಕೆ ನಾಯಿಗಳು ಕಾಲೇ ತುಚ್ಚು ಹೋಯ್ತಾವ.
ಎಂಥವ್ನು ಮದುವೆ ಮಾಡ್ರು ಮರೆ. ಎಣ್ಣೆ ಗೊತ್ತಿಲ್ಲ ನಿನ್ನ ಕಂಬ ಸ್ವಲ್ಪ.
ಅದು ಕೈ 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 ಕಾಲದು ಬ್ಯಾನ್ ಆದಾಗ ಜರ ತಗೋತಾರಲ್ಲ ಲೈಟಾಗಿ ಹಗುರ ಅಂತೇಳಿ ಆ
ಹಾಂ, ಅದು
ಹಾಂ
ಒಂದ್ ಸರ್ತಿ ಹೊಡೆದ
ಎಣ್ಣೆ.
ಹಾಂ ಹಾಂ,
ತಿಳ್ಕೊ, ಮನುಷ್ಯ ಕಿಂಗ್ ಕಿಂಗ್ ಡಬಲ್ ಆಗ್ಬಿಡ್ತಾನ ಒಮ್ಮೆ.
ನೀನೇ
ಅಮೃತ್ ನೋನಿ.
ಹಾಂ, ನಾವಿಬ್ರು ನೋಡಿ ಹೆಂಗದಾವಿ, ನಿನ್ನಂಗೆ ದಪ್ಪ ಇಲ್ಲ.
ಅಮೃತೋನಿ
ಮತ್ತು
ಆದ್ರೆ ಅದನ್ನ ಹೊಡೆದ ಸೀದಾ
ಯಾ ಅಮೃತೋನಿ ಅತ್ತ ತೋರಿಸ್ತೆ ಬಾ ಬಾ.
ಅವನೇನ ಇಂತವಲ್ಲ.
ರೊಕ್ಕ ಇಲ್ರಿ ನನ್ನ ಕಡೆ.
ಏ ನಾವ್ ಅದೇ ಬಾ, ನಮಗೆಲ್ಲ ಇಲ್ಲಿ ಇಳಿಸ್ಬಾರ್ದು ಬಾ, ಇಲ್ಲೇ ಲೋಕಲ್
ರೊಕ್ಕ ಬಾ ಇಲ್ಲಿ, ಲೋಕಲ್ ಅದ ನಮ್ಮ ಲೋಕಲ್ ಬಾರ್ಗು. ಇಲ್ಲೇ ಬಾ,
ಬಂದರ್ ಬಾ, ನೀ ಹೇಳ್ತೀನಿ. ಇಂಥವೆಲ್ಲ ಈ ವಯಸ್ಸಿನಾಗ ಕಲಿಬೇಕು.
ಇಲ್ಲೇ ಸ್ವರ್ಗ ಅನ್ನೋದು ಇಲ್ಲೇ ಅದ ನಿನಗೆ.
ಏನ್ ಒಟ್ಟ ಬಂದಿಯಲ್ಲ,
ಹಂಗೆ ನಾವು ದಿನ ಬರ್ತಿರ್ತೀವಲ್ಲ.
ಅದ್ರ ನೀ ಬಂದ್ರ ಮೊದ್ಲ ರೊಕ್ಕ ಕೇಳಪ್ಪ ನೀನು.
ಇವನ್ನೆಲ್ಲ ಹಿಡ್ಕೊಂಬಂದ್ರಿ?
ಏ ಇಲ್ಲೇ ನಮ್ಮ ಏರಿಯಾದಾಗ ಹೊಸ ಬೇಗ್ರಿ ಇವ್ರು
ನಮ್ಮ ಬೀಗ್ರವ್ರು.
ಹೌದಾ? ಏನು ಅರ್ಧಂಬರ್ಧ ಸುಟ್ಟು ಮೆಕ್ಕಿದ್ದಂಗಿಲ್ಲ ಅತ್ತೆ.
ಏ ಹೊಸ ಹೊಸ ನಮ್ಮ ಬೀಗ್ರದಾರ ಅವ್ರು, ಹಂಗನ್ ಬೇಡ,
ಹೌದಾ? ಬರ್ರಿ ಬರ್ರಿ ಕುಂದ್ರಿ.
ಬೀಗ್ರ.
ಏನಿದೆ
ಇದು ರೇ, ಇದು ಶರ್ಬತ್ ರೀ. ಬಿಸಿಲಾಗ್ಯದಲ್ಲ, ಸ್ವಲ್ಪ ಕುಡಿದ್ರೆ ತಂಪಾಗಿ ಮಾಡ್ಯಾರ ನಾವು.
ಮತ್ತೆ ತಳ ಬೆಂಕಿ ಹಚ್ಚಿರಲ್ರಿ?
ಹಾಂ, ಇದು ಬಿಸಿ ಬಿಸಿ ಶರ್ಬತ್ ರೀ. ಇದು ಕುಡಿದ್ರೆ ಬಾಡಿ ಎಲ್ಲ ತಂಪಾಕದ್ರಿ.
ಭಾರಿ ಇರ್ತದ.
ನಾ ಹೊಟ್ಟೆ ಕುಡ್ದಿಲ್ರಿ.
ಒಂದ್ಸಲ ಕುಡ್ದು ನೋಡಿ, ಕುಡ್ದೆ ನೋಡಿ ನೀನು ನೋಡಿ ಬರೀ ನೀ ಕುಡ್ದು ನಿನ್ನ ಹೆಂಡ್ತಿ ನಿನ್ನ ಹಿಂದೆ ಓಡ್ ಬರ್ತಾ ದಿಗಿ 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 ಊಟಕ್ಕ.
ಅದಕ್ಕೆ ಒಂದ್ಸಲ ಕುಡಿ ಹತ್ತು ಕರ್ಕೊಂಡ್ ಬಂದಿದ್ದ ನನಗ. ನಿಮ್ಮ ಮಾವ ಮನಿತನ ಬಂದ್ ಬಿಟ್ಟು ಹೊಕ್ಕ ನಿನಗೆ.
ಹೌದ್ರಾ?
ಹಾ, ಪಾಟೆ ಕೊಡು ಹೋಪ ನಮ್ಗೆ,
ಹೌದ್ರಿ.
ರೆಡಿ ಆಗ್ಯದಲ್ಲ?
ತಡಿ, ಒಂದು 2 ಮಿನಿಟ್ ರೆಡಿ ಆಗ್ತದ, ಒಂದು 2 ಮಿನಿಟ್ ಇಟ್ಟಿನಿ ಅನ್ನ.
ಕೊಡು ಒಂದ್ 2 ಮಿನಿಟ್. ಪ್ಲೇಯರ್ ಹಿಡ್ಕೊಂಡ್ ಬಂದೇವಲ್ಲ.
ಹೊಸ ಹೊಸ ಪ್ಲೇಟ್ ಹಿಡ್ಕೊಂಬಂದೆ ನೋಡಿ ಹೆಂಗದ.
ಒಳ್ಳೆ ಭವಿಷ್ಯ ಐತೆ ಹೇಳ್ರಿ ನಿಮಗೆ. ನಮ್ಮ ಕೈಯಾಗ ಬಂದಿರಲ್ಲ ನೀವು ಒಂದು ಇದನ್ನೇನು ಕುಡಿದ್ರೆ ತಿಳ್ಕೊ, ನಿಮ್ಮ ಮನ್ಯಾಗ ಏನು ಕಷ್ಟ ಎಲ್ಲ ಇದ್ದು ಎಲ್ಲ ಪರಿಹಾರ ಆಗ್ಬಿಡ್ತಾವ.
ಅದೇ ಅವ್ನು ಹೆಂಡ್ತಿ ಜಗಳ ಮಾಡಿ ತವ್ರ ಮನಿಗೆ ಬಂದಾಳ.
ಹೌದಾ?
ಅದ್ರ ಸಲ ಕರ್ಕೊಂಡು ಹೋಗ್ತೀನ ಅಂದ.
ಹ್ಞೂ,
ಬಾ ಇಲ್ಲ ನಮ್ಮ ದೋಸ್ತನ ಬಲ್ಲಿ ಕರ್ಕೊಂಡು ಹೋಗ್ತೀನಿ, ಈ ಕಡೆ ಬಂದೆ ಕರ್ಕೊಂಡು.
ಈ ಕಡೆ ಬಂದೇವಿ.
ಹಾಲು ಅಲ್ಲೇ ಎಷ್ಟು ಮನೆ ಮುರಿದಿಲ್ಲ ನಾವು, ಅದು ಮುರಿದಿಲ್ಲ ಅಲ್ರಿ, ಎಷ್ಟು ಮನೆ ಉದ್ಧಾರ ಮಾಡಿಲ್ರಿ ನಾವು.
ಹಾಂ.
ಹಾಂ,
ಇವ್ರದ್ದು ಹಂಗೆ ಆಗೈತ್ರಿ.
ಹಾ,
ಇಲ್ಲಿ ಕರ್ಕೊಂಬಂದು ನಮ್ಮ ಶರ್ಬತ್ ಕುಡ್ದಿಂದ ಅವ್ರ ಹೆಂಡ್ರು ಮಕ್ಕಳು ಅವ್ರ ಮನೆ ಬಿಟ್ಟು ಎಲ್ಲಿ ಹೋಗೇ ಇಲ್ಲ, ಇಲ್ಲೇ ಇರ್ತಾರ ಅವ್ರು.
ನಮ್ಮ ಸಂಸಾರ ನೀರು ಈಗ.
ನಿಮ್ಮದು ಉದ್ಧಾರ ಹೇಳ್ರಿ, ಎಲ್ಲ ಉದ್ಧಾರ ಹಾಕದ.
ಫುಲ್ ಸ್ಟ್ರಾಂಗ್ ಅದಲ್ಲಿ ಸರ್.
ಏ ಕಡಕ್ ಮಾಲ್ ಇಲ್ಲಿ ಇಳ್ಸಾಕತ್ತೀನಿ ಕಾಣ್ತದಿಲ್ಲ.
ಹೊಗೆ ಬರತ್ತಲ್ಲ ಒಳಗೆ.
ಎಷ್ಟು ಸ್ಟ್ರಾಂಗ್ ಐತಿ ಕಾಪಿ ಪವೇ.
ಹಾಂ
ಫ್ರೆಶ್ ತೆಗ್ದಿನ ಮಾಲ, ಫ್ರೆಶ್ ತೆಗೆದು ಕೊಟ್ಟು ನೋಡ್ರಿ ನಿಮ್ಮ ಸುಮಾರು.
ಕುಡಿಬೇಕ್ರೆ
ಹಾಂ ಕುಡಿಬೇಕು, ಕುಡಿ ನೋಡು.
ಕುಡಿ ಕುಡಿ, ಕಣ್ಣು ಮುಚ್ಚಿ ಕುಡಿ, ಕಣ್ಣು ಮುಚ್ಚಿ ಕುಡಿ. ಏ ಏ ಏನು ಹುಚ್ಚದೆ ಓ ಮಾರ್ರೆ, ಕುಡಿ ಅದನ್ನ.
ಏಯ್
ಕೆಟ್ಟ ಕೈ ಐತ್ರಿ ಅಣ್ಣ.
ಏಯ್ ಸ್ವೀಟ್ ಹಾಕದು ಒಳಗದು.
ಒಳಗೆ ಹೋಗಿ ಸ್ವೀಟ್ ಆಗತ್ತದ, ಕುಡಿ ನೀನು.
ಕುಡಿ ಕುಡಿ, ಮಚ್ಚ ಹಾಕಿ ಹಾಕಿ ವಾಪಸ್.
ಬ್ಯಾಡ್ರಿ ಅಣ್ಣ, ಕೈ ಐತ್ರಿ ಅಣ್ಣ.
ಏ ಇಲ್ಲ ಹೊಡಿ
ಹಂಗೆ ಚಲೋ ಐತಿಲ್ಲ,
ಕುದುರಿ ಹಂಗದ. ಚಾಲ ಬೇಡ,
ಬೇಡ ಬೇಡ, ಹೊಡಿ ಹೊಡಿ.
ಸಾಕ್ ಬಿಡು, 7ನೇ ಕ್ಲಾಸ.
ಇರ್ಲಿ, ಹೊಡಿ ಹೊಡಿಲಿ.
ಏ ಹೊಡಿಲ್ಲ, ಹೊಸ ರೂಪಾಯಿ ಐತಿ, ನಿನಗೇನು ರೊಕ್ಕ ಬೇಕಿಲ್ಲ, ತಲೆ ಕೆಡ್ಸಬೇಡ.
ಏ ನನಗೆ ವ್ಯಾಪಾರ ಮಾಡವ ನನಗೇನು.
ರೊಕ್ಕ ಕೊಡ್ತಾನೆ.
ಮತ್ತೆ ಇನ್ನೊಂದು ಗ್ಲಾಸ್, ಇನ್ನೊಂದು ಗ್ಲಾಸ್ ಹೊಡಿ ಹೊಡಿ ಬಿಡಬೇಡ ನೋಡಿ.
ಏಯ್
ಇನ್ನೊಂದು ಗ್ಲಾಸ್
ನಿಮ್ದು ಹಳಿ ಬಾಕಿ ಅದಪ್ಪು.
ಹಾಂ ಇಲ್ಲ
ಎಷ್ಟು ಕಡಕ್ ಮಾಡಿ ಮರೆ
ಏ ಇನ್ನ ಬಟ್ಟಿ ಸೂಕೆ ಕೆಳಗಿಳಿಸಿ ಒಳ್ಳೆ ಹಂಗೆ ಮ್ಯಾಗಿಂದ ಬಿಸಿ ಬಿಸಿ ತೆಗೆದು ಕೊಟ್ಟಿ ನಿಮ್ಗೆ.
ಇಲ್ಲ, ಚಲೋ ಆಗ್ಯದ ಮನೆ.
ಒಂದೇ ಹಾಕ ಹಾಕ ಇನ್ನೊಂದು ಗ್ಲಾಸ್ ಹಾಕು ಮರ, ಯಾಕೆ ತಲ್ತಿದ್ದೆ?
ಹಾಕು ಇನ್ನೊಂದು ಗ್ಲಾಸ್ ಹಾಕು. ಹಾಕು.
ಏಯ್ ಸಾಕು ನೀವು.
ಏ ರೊಕ್ಕ ಕೊಡಲ್ಲ ಏನು ನಾವು?
ಏಯ್ ನಿಮ್ ದಿನ ಹಳಿ ಬಾಕಿ ಐತಿ ಕೊಟ್ಟು ಶೇ ಯಾವ್ದೋರ್ಲ ಇಲ್ಲಿ.
ಏ ಹೋಗಿ ಏನು ರೊಕ್ಕ
ಕೊಡ್ತೇನೆ ಎಲ್ಲಾರು ಓಕೆ ಅನ್ನು
ಏ ಬರ್ತಾನ
ಕೊಟ್ಟಿಲ್ಲ ಏನು ಅವ್ರಿಗೆ?
ಬಿಟ್ರೆ ನಮಗೆ ಯಾರ್ದಾರ ಹೇಳ.
ನಮ್ಮ ಬೀಗನ್ ಕರ್ಕೊಂಬಂದೆ ಕೊಡ್ದಾನ ರೊಕ್ಕ ಅವ.
ಹಾಂ ಹಂಗೆ ಯಾಕೆ ಮಾಡ್ತೀವಿ?
ಕೊಡ್ದಾನ ಕೊಡ್ದಾನ ಹೇಳವ ಎಲ್ಲ ಕೊಡ್ದ.
ತಪಡ ರೊಕ್ಕ ಅಂತ ಸುಮ್ಮನೆ
ಏ ಕೊಡ್ತೀವಿ
ಎಲ್ಲಿಂದ ಬರ್ಬೇಕು ನಮ್ದು?
ಮಾಲ್ ತರೋಕ್ ಮಾಲ್ನ ನಶೆ ಹಚ್ಚೈತೆ ನೋಡೋದಕ್ಕೆ, ಅದಕ್ಕೆ ಕುಡಿಸ್ಬೇಡ್ರಿ ಹೊಸ
ಮಾಲ್ ತರ್ತೀವಿ.
ಏ
ಪ್ಲೇಯರ್ ತಂದು ತರಕ ತರ.
ಇರಲಿ, ಬೀಗ ಕೊಡು ಬೀಗ.
ರೊಕ್ಕ ಇಲ್ರಿ ನಮ್ ಕಡೆ.
ಏ ಕೊಡ್ರಿ,
ಇಲ್ಲ ಇಲ್ರಿ.
ನಮ್ಮ ಬೀಗರ ಬಲ್ಲಿ ರೊಕ್ಕ ಇಲ್ಲ ನಮ್ಮ.
ನಮ್ಮ ಮಾವ 20 ರೂಪಾಯಿ ಕೊಟ್ಟಿದ್ಲ,
ಹಾಂ
ಹ್ಞೂ
10 ರೂಪಾಯಿ ಹೋಗಾಕ್ರಿ, 10 ರೂಪಾಯಿ ಬರಾಗ.
ಹಾಂ
ಅಲ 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 ಅಲ.
ಓಡು.
ಏ ಏನು ಉಳ್ಳೆ ನಾನು ಹಿಡ್ತೀನಿ. ಏಯಪ್ಪ ಕುಡಿ ಮಟ್ಟ ಕುಡಿದ್ರೆ ಹೊಟ್ಟಿ ಬೇಕ ಕುಡ್ತೆ.
ಏ ಏ
ಹೊಡಿಬೇಡ ನಮ್ದು
ಸರಿ ಸರಿ
ನಮ್ಮ ಬೀಗ ಬೀಗ.
ನಮ್ಮ ಬೀಗರ ಅದಾರ.
ಸುಮ್ಮನೆ ನಿಮ್ಗೆ ಉದ್ರಿ ಕೊಡಕತ್ತ ನಾಟಕ ಹಚ್ಚಿರ ಮಕ್ಕಳ.
ಏ
ಗಡಿಗೆ ಪಡಿಗೆ ಎಲ್ಲ ಮುರಿದ 1,000 ರೂಪಾಯಿ ಲಾಸ್ ಆಯ್ತಂದ ಯಾರು ನೀವು ಕೊಡ್ತೇನ?
ಬೀಗರ ಅದಾರ ಅಣ್ಣ.
ಅದು ಬೀಗ.
ಏನಿಲ್ಲ, ಬೀಗರಿ ಇರ್ಲಿ ನಿಮ್ಮ ಅಪ್ಪ ಇರ್ಲಿ, ಕೈ ಬಿಡು.
ಅಣ್ಣ
ಏ ತಪ್ಪಾಯ್ತು ತಪ್ಪಾಯ್ತು ತಪ್ಪ ತಪ್ಪ
ಸೋದ ಸೀದಾ ರೊಕ್ಕ ಕೊಟ್ಟು ಬಿಡ್ಸೋದು ಬರ್ಬೇಕು. ಅವ್ನು ಕುದುರೆ ಇಲ್ಲೇ ಬಿಡು.
ರೊಕ್ಕ ಕೊಡ್ತೇವೆ.
ತಪ್ಪ
ಮಕ್ಕಳಿಗೆ ಸಾಕು ಬಂದ ನಿಮ್ಗೆ ಉದ್ರಿ ಕೊಡತ್ತ ನಿಮ್ಗೆ ಸಾಕು.
ತಪ್ಪಾಯ್ತು.
ತಳ್ಕೊಂಡು ತಳ್ಕೊಂಡ್ರು ತಳ್ಕೊಂಡ್ರು.
ರೊಕ್ಕ ಇಲ್ರಿ, ರೊಕ್ಕ ಇಲ್ಲ ನಮ್ ಕಡೆ.
ಪ್ಯಾಂಟ್ ಬಿಚ್ಚೋದು ನೀ ಪ್ಯಾಂಟ್.
ಏ ಪ್ಯಾಂಟ್ ನಮ್ ತಗೋ, ನಮ್ ತಗೋ ಪ್ಯಾಂಟ್,
ಏ
ಏ ನಾವೆಲ್ಲ ಸರ ಈ ಇದ್ರಾಗ ನಮ್ಮ ಆಯಿಗೆ ಒಂದ್ ಎರಡು ಜಂಪರ್ ಪೀಸರ್ ಹೊಲಿಸ್ತೀರಿ.
ನಮ್ ತಗೋ. ಏ ನಮ್ ತಗೋ ಪ್ಯಾಂಟ್ ಮನೆ, ನಮ್ಮ ಪ್ಯಾಂಟ್ ತಗೋ,
ರೊಕ್ಕ ಕೊಡ್ತೇವೆ ಕೊಡು ಮರೆ.
ಇನ್ನ ಬೇಕಾದ್ರೆ ಬಂದ್ ಗಿಂದ್ರಿ ಮಕ್ಕಳ.
ನಮ್ಮ ಪ್ಯಾಂಟ್ ತಗೋರೋ ಮರೆ, ಕೊಡು ನಮ್ಮ ಬೀಗರ್ದು.
ಅದ್ರಾಗ 8 ಗ್ಲಾಸ್ ಕುಡ್ದಾನ ಮರೆ ಅವ.
ಹಿಂಗೆ ಮಾಡತ್ತ ನಾ ಬರೋ ಕೂಡ ಒಂದೇ ಗ್ಲಾಸ್ ಕುಡ್ದೀವಿ ಆಗೋದು.
ಒಂದ ಗ್ಲಾಸಿಗೆ ತಡ್ಕೊ. ಏ ಹೇಳ ಬೇಗ
ಏ ಬೀಗ ಹಿಂಗ ಈ ಚಡ್ಡಿ ಮೇಲೆ ಹೆಂಗೆ ಹೋಗಿದ್ದು ಅವ್ರ ಮನೆಗೆ ಹೆಂಗೆ ಮಾಡೋದು?
ಹೊತ್ತವನ್ ಹೆಂಗೆ ಒಯ್ದವನ.
ಅದೇ ಹೊತ್ತು ಹೊತ್ತು ಹೊತ್ತು.
ಈ ಕಡೆ ಈ ಕಡೆ.
Right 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 right.
ಏ ಏ
ಏ ಓ ಓ ಓ
ಎಲ್ಲಿ ಅದು ಮನೆ?
ಬಾಸ್ ಬಾಸ್ ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಹೊರ್ಸಿ, ಈ ಕಡೆ.
ಈ ಕಡೆ. ನಡಿ. ಸೀದಾ ಮನೆಗೆ ಹೋಗ್ಬೇಕಾ? ಹೊಡಿ ಮತ್ತೆ. ಹೆಂಗ ಎತ್ಬೇಕು? ಎತ್ತಬೇಕು, ಎತ್ತು.
ಓ ಬೀಗ್ರೆ, ಹೇಳ್ರಿ.
ಅಯ್ಯೋ, ಏನಾಯ್ತು? ಯಾಕೆ ಹಿಂಗ್ ಹಾಕಮ್ಮ?
ಕುಡ್ದು ಕೇಸಿ ಬಿದ್ದಿದಾರ್ರಿ.
ಅವ್ರಿಗೆ ಆ ಅಭ್ಯಾಸ ಇಲ್ವಲ್ಲ.
ನಮಗೂ ಕುಡ್ಸನ್ರಿ.
ಅಬ್ಬ ತಮಗೂ ಅಬ್ಬ ನಮಗೆ ಅವರೇ ಕುಡಿಸ್ಯಾರ ನಮಗೆ.
ಹಾ, ಆ ಕಡೆ, ಆ ಕಡೆ.
ಎತ್ತ. ಹಾ, ಎತ್ತೀಗ. ಎತ್ತ ಎತ್ತ ಎತ್ತ.
ಏಯ್,
ಎಲ್ಲಿ ಹೋಗಿನ್ರಿ?
ನಮ್ಮ ಮನೆಯವ್ರ ಪ್ಯಾಂಟ್ ಎಲ್ಲ ಐತಿ.
ಅದು ಎಲ್ಲಾರು ಕೂಡಿ ದಾರು ಕುಡ್ದೇವಲ್ಲ, ಕೊಡಾಕ ರೊಕ್ಕ ಇದ್ದಿದ್ದಿಲ್ಲ.
ಕುಡ್ದ್ರಿ. ಅದಕ್ಕೆ ಮುದುಕಿ ಜಂಪರ್ ಹೊಲ್ಸ್ಕೊತೀನಿ ಅಂತೇಳಿ.
ರೀ, ಎದ್ದೇಳ್ರಿ, ಯಾಕೆ ಹಿಂಗ್ ಮಕ್ಕೊಂದಿರ?
ಅದು
ಎದ್ದೇಳ್ರಿ.
ಮುಂದೆ ಕಳ್ಸ್ಕೊಟ್ಬಿಟ್ಟು ನಮಗೆ ಊರಲ್ಲಿ ನಿಮ್ಮ ವಸ್ತು ನಿಮ್ಗೆ ಒಪ್ಸೇವಿ, ನಾವು ಹೋಗ್ತೇವೆ.
ಒಪ್ಸೇವ್ ನೋಡ್ರಿ ನಿಮ್ಮ ವಸ್ತು. ಬಾ ದೋಸ್ತ, ನಡಿತೇವ್ರಿ, ನಾವು ಬರ್ತೇವ್ ನಾ.
ಆಯ್ತು, ಬರ್ತೇವೆ ನಾವು, ಬಿಡ್ತೇವೆ, ಹೋಗ್ತೇವೆ.
ಏಯ್, ದೊಡ್ಡ ಪುಣ್ಯ ರೀ ನಮ್ದು.
ಗಾಡಿ ಮೇರಿ ಕಾರ್.
ಏ.
ರೀ, ಎದ್ದೇಳ್ರಿ, ಯಾಕೆ ಹಿಂಗ್ ಮಕ್ಕೊಂದಿರ?
ತಂಗಿ, ಗಾಡಿ ಫುಲ್ ಲೋಡ್ ಆಗ್ಯದ. ಅದು ಅನ್ಲೋಡ್ ಆಗ್ಬೇಕಾಯ್ತಂದ್ರೆ ನಾಳೆಗೆ ಒಂದು ಕೌದಿ ತಂದು ಒತ್ತಿ ಬಿಡು, ಒತ್ತಿ ಬಿಡವ. ಎಬ್ಸಾವಿ, ನಿನ್ನೆ ಮಧ್ಯಾಹ್ನದಾಗೆ ಮಕ್ಕೊಂಡಾನ, ನೀರಿಲ್ಲ ಕೂಳಿಲ್ಲ ಏನೂ ಇಲ್ಲ. ಎಬ್ಸು ಎಬ್ಸು.
ರೀ, ರೀ,
ಹೇಳೋಯಪ್ಪ ಸುಕುಮಾರ,
ಹೇಳಿ. ಯಪ್ಪ, ಏನ್ ಕುಲಪುತ್ರ.
ಎರಡೆರಡು ದಿನ ಎರಡೆರಡು ದಿನ ಮಕ್ಕೊಳ್ಳೋದ ಅದೆಂತದ್ರ ದಾರು ಕುಡ್ದಿವೋ ಮರಾಯ.
ನನ್ನ ಪ್ಯಾಂಟ್, ಮಾಮ, ನನ್ನ ಪ್ಯಾಂಟ್ ರೀ.
ನಿಮ್ಮ ಪ್ಯಾಂಟ್ ಒತ್ತಿ ಇಟ್ಟಿಗೆ ದಾರು ಕುಡ್ದು ಬಂದಿರಲ್ಲ, ಆ ಹೆಣ್ಮಗಳು ಕುಬ್ಸ ಮಾಡಿಸ್ಕೊಂಡ್ಲು.
ನಾ ಊರಿಗೆ ಹೋಗಿನ.
ಏಯ್, ರೀ.
ಏ ಏ ಏ ಏ.
ಮಾ.